ನೋಡಿ ನೋಡಿ, ಇದೇ ಮುರುಗಮಲೆ ಮುಕ್ತೇಶ್ವರ ಸ್ವಾಮಿ ದೇವಾಲಯದ ಬಳಿ ನಿಂತಿರುವ ಈ ಸುಂದರ ಜೋಡಿ. ಗಂಗಾಧರೇಶ್ವರ ದೇವಾಲಯದ ಮುಂದೆ ಆರ ಬದಲಾಯಿಸಿಕೊಂಡು ಚಂದ್ರನಂತೆ ನಗುತ್ತಿರುವ ಈ ಜೋಡಿ ನೋಡಿ. ಈ ಜೋಡಿಗೆ ಕಾರಣರಾದ ಹುಡುಗಿ ಹೆಸರು ಕೀರ್ತಿ. Chikkaballapur ನಗರದ ಈಕೆಯನ್ನ ಶಿಡ್ಲಘಟ್ಟ ತಾಲೂಕಿನ ಅಂಬಿಗಾನಹಳ್ಳಿ ಸುನೀಲ್ ಬಿನ್ ನಾರಾಯಣಸ್ವಾಮಿ ಎನ್ನುವವರನ್ನ ಮದುವೆಯಾಗಿರುತ್ತಾಳೆ. ಅಸಲಿಗೆ ಕೀರ್ತಿ ಒಬ್ಬ ವಿಧವೆ. ಆಕೆಗೆ ಮದುವೆಯಾಗಿ ಆಕಸ್ಮಿಕ ಘಟನೆಯೊಂದರಲ್ಲಿ ಗಂಡ ನಿಧನ ಹೊಂದಿರುತ್ತಾನೆ. ಆಕೆಗೆ ಸುಮಾರು 13 ವರ್ಷದ ಹೆಣ್ಣು ಮಗುವೊಂದು ಇದೆ. ಜೀವನದಲ್ಲಿ ನಡೆದ ಕಹಿ ಘಟನೆಯನ್ನ ಮರೆತು ಅತ್ತೆ ಮನೆಯಲ್ಲಿದ್ದುಕೊಂಡೇ ಜೀವನ ನಡೆಸಲು ಎಚ್ ಕ್ರಾಸ್ ಬಳಿ ಫ್ಯಾಕ್ಟರಿಯೊಂದರಲ್ಲಿ ಕೆಲಸಕ್ಕೆ ಹೋಗುತ್ತಿರ್ತಾಳೆ. ಫ್ಯಾಕ್ಟರಿಯಲ್ಲಿ ಸಹೋದ್ಯೋಗಿಯಾಗಿ ಕೆಲಸ ಮಾಡುತ್ತಿದ್ದ ಸುನೀಲ್ ಎಂಬಾತ ವಿಧವೆಗೆ ಬಾಳು ಕೊಡುವ ಆಸೆ ತೋರಿಸಿ ಮದುವೆಯಾಗುತ್ತಾನೆ. ಆಕೆಯನ್ನ ಪ್ರೆಗ್ನೆಂಟ್ ಮಾಡುತ್ತಾನೆ. ಈ ವಿಷಯ ಗೊತ್ತಾದ ಕೂಡಲೇ ತಂದೆ ತಾಯಿ ಮನೆಯವರು ಮತ್ತೊಂದು ಹುಡುಗಿಯನ್ನ ನೋಡಿ ಮದುವೆ ಮಾಡುತ್ತಾರೆ. ಮಾಹಿತಿ ತಿಳಿದ ಕೀರ್ತಿ ಪ್ರಶ್ನೆ ಮಾಡಿದರೆ ತಂದೆ ತಾಯಿ ಒತ್ತಾಯಕ್ಕೆ ಮದುವೆಯಾಗಿದ್ದೇನೆ, ಆದರೆ ನೀನೇ ನನ್ನ ಒರಿಜಿನಲ್ ಹೆಂಡತಿ, ಅವಳ ಜೊತೆ ದೈಹಿಕ ಸಂಪರ್ಕ ಇಟ್ಟುಕೊಳ್ಳಲ್ಲ ಎಂದು ಪೂಸಿ ಹೊಡೆದು ಈಕೆಯನ್ನ ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ಇಡುತ್ತಾನೆ. ಆಕೆಯ ಜೊತೆ ಸಂಸಾರ ಮಾಡುತ್ತಲೇ ಇತ್ತ ಕಡೆ ಹೊಸ ಹೆಂಡತಿ ಜೊತೆಯೂ ಸರಸಕ್ಕಿಳಿಯುತ್ತಾನೆ. ಇದರ ಪರಿಣಾಮ ಆಕೆನೂ ಪ್ರೆಗ್ನೆಂಟ್ ಆಗಿ ಬಿಡುತ್ತಾಳೆ. ಈ ವಿಷಯ ತಿಳಿದ ಕೀರ್ತಿ ಕೆಂಡಾಮಂಡಲವಾಗಿ ಗಂಡನ ತಂದೆ ತಾಯಿ ಮನೆಗೆ ಹೋಗಿ ಗಲಾಟೆ ಮಾಡಿದ್ದಾಳೆ. ಅವರು ಮುಖಾಮುಖಿ ನೋಡದೆ ಹೊರಗೆ ದಬ್ಬಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಂತರ ಎರಡನೇ ಮದುವೆಯಾಗಿದ್ದ ಕೀರ್ತಿಯನ್ನ ಗಂಡ ಸುನೀಲ್ ದೂರ ಮಾಡುತ್ತಾನೆ. ಪ್ರೆಗ್ನೆಂಟ್ ಆಗಿದ್ದರೂ ಆ ಮಗುಗೂ ನನಗೂ ಸಂಬಂಧ ಇಲ್ಲ ಎಂದು ದೂರುತ್ತಾನೆ. ಗರ್ಭಿಣಿ ಎಂಬುದನ್ನು ನೋಡದೆ ಹಿಡಿದು ಬಡಿದು ಗಾಯಗೊಳಿಸಿದ್ದಾನೆ. ಇಷ್ಟೆಲ್ಲ ಆದ ಕೀರ್ತಿ ಸೀದಾ ತನ್ನ ತವರೂರಿಗೆ ಬಂದು ಪರಿಚಯಸ್ಥನ ಬಳಿ ತನ್ನ ಕಷ್ಟ ಹೇಳಿಕೊಂಡು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡುತ್ತಾರೆ. ಆ ಕೇಸು ಕೌನ್ಸಿಲಿಂಗ್ಗೆ ಸಖಿ ಒನ್ ಸ್ಟಾಪ್ ಸೆಂಟರ್ಗೆ ಕಳಿಸುತ್ತಾರೆ. ಹೀಗೆ ಗಂಡ ತೀರಿಕೊಂಡ ನಂತರ ಮತ್ತೊಬ್ಬನಿಂದ ಬಾಳು ಪಡೆದು ಸುಖ ಸಂಸಾರದ ಆಸೆ ಪಟ್ಟಿ ಇದೀಗ ಆತನಿಂದ ಮೋಸ ಹೋಗಿರುವ ಕೀರ್ತಿ ನ್ಯಾಯಕ್ಕಾಗಿ ಪೊಲೀಸ್ ಮೊರೆ ಹೋಗಿದ್ದಾಳೆ. KS Narayanaswamy, ENewsTV, Chikkaballapur.